ನಮಸ್ಕಾರ ಎಲ್ಲರಿಗೂ. ಶಕ್ತಿ ಯೋಜನೆ ಶಕ್ತಿ ಯೋಜನೆ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಹೆಣ್ಣು ಮಕ್ಕಳಿಗೆ ತುಂಬ ಇಷ್ಟವಾಗಿರೋ ಯೋಜನೆ ಅಂತಲೇ ಹೇಳ್ಬೋದು. ಸೊ ಆ ಒಂದು ಶಕ್ತಿ ಯೋಜನೆಗೆ ಗಂಡು ಮಕ್ಕಳಿಗೆ ಕೂಡ ಅವಲಂಬಿಸುತ್ತೆ. ಅಂದರೆ ಆ ಗಂಡು ಮಕ್ಕಳು ಕೂಡ ಶಕ್ತಿ ಯೋಜನೆ ಉಪಯೋಗನ ಪಡ್ಕೋಬೋದು ಅಂತ ಹೇಳಿ ತಿಳಿಸ್ತಾ ಇದ್ದಾರೆ ಸರ್ಕಾರದವರು. ಸೊ ಆ ಒಂದು ಸ್ಕೀಮ್ ಬಗ್ಗೆ ಅಂದರೆ ಪುರುಷರು ಕೂಡ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ಬೋದು. ಸೊ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಏನಂದರೆ ಅದ್ರ ಬಗ್ಗೆ ಏನು ನಡೀತಾ ಇದೆ ಚರ್ಚೆ ಅಂದರೆ ಅದರಲ್ಲಿರುವಂಥ ಬಿಗ್ ಅಪ್ಡೇಟ್ ಏನಿದೆ, ಪ್ರೆಸೆಂಟ್ ಅಪ್ಡೇಟ್ ಏನಿದೆ, ಆ್ಯಂಡ್ ಗಂಡು ಮಕ್ಕಳು ಕೂಡ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ಬೋದಾ ಇನ್ಮೇಲಿಂದ, ಹಾಗಾದರೆ ಯಾರು ಈ ಒಂದು ಯೋಜನೆಗೆ ಅರ್ಹರು ಅಂದರೆ ಏನು ಏನಿದೆ ಇದು ಅಂದರೆ ಎಲ್ಲರೂ ಅಂದರೆ ಎಲ್ಲರೂ ಓಡಾಡೋದಕ್ಕಾಗಲ್ಲ, ಅದಕ್ಕೂ ಕೂಡ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಅದ್ರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿಯನ್ನು ಕೂಡ ತಿಳಿಸೋ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಆ್ಯಂಡ್ ಅದ್ರ ಜೊತೆ ಈ ಒಂದು ಆಲೋಚನೆ ಏನಕ್ಕೆ ಸರ್ಕಾರದವ್ರಿಗೆ ಬಂತು ಅನ್ನೋದನ್ನು ಕೂಡ ಸಂಪೂರ್ಣ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನವಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಮರೀದೆ ಕಮೆಂಟ್ ಮಾಡಿ, ಇನ್ನು ಶೇರ್ ಮಾಡಿ. ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ಒಂದು ಯೋಜನೆ ಏನಕ್ಕೆ ಸರ್ಕಾರದವರಿಗೆ ಬಂತು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಇದನ್ನು ಮೊದಲು ಘೋಷಣೆ ಮಾಡದೇ ಇರುವಂಥ ಕೆ ಶಿವರಾಮ್ ಸರ್ ಅವರು. ಸೊ ಅವರು ಒಂದು ಸ್ಕೂಲ್ ಒಂದು ಸಂವಾದ ಅನ್ನೋ ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಆ ಕಾರ್ಯಕ್ರಮದಲ್ಲಿ ಅವರು ಹೇಳ್ತಾರೆ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂತಾಗ ಅಂದರೆ ಅಲ್ಲಿ ಬಂದಂಥ ಸ್ಕೂಲ್ ಮಕ್ಕಳು ಅವ್ರಿಗೆ ಪ್ರಶ್ನೆಯನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿರುವಂಥ ಒಬ್ಬ ಹುಡುಗ ಒಬ್ಬ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಹೆಣ್ಣು ಮಕ್ಕಳಿಗೆ ಎಲ್ಲ ರೀತಿಯ ಒಂದು ಅನುಕೂಲಗಳನ್ನ ಮಾಡಿಕೊಡ್ತಾ ಇದ್ದೀರಾ, ಮಕ್ಕಳಿಗೆ ಏನಕ್ಕೆ ಇಲ್ಲ ಅಂತ ಹೇಳಿ ಒಂದು ಪ್ರಶ್ನೆಯನ್ನು ಡಿ ಕೆ ಶಿವರಾಮ್ ಸರ್ ಮುಂದೆ ಇಡ್ತಾರೆ. ಸೊ ಅಲ್ಲಿ ಒಂದು ಸ್ವಲ್ಪ ಚರ್ಚೆ ನಡೆಯುತ್ತೆ ಅಂತಲೇ ಹೇಳ್ಬೋದು. ಬಗ್ಗೆ ನಾವು ನಮ್ಮ ಸಂಸ್ಥೆ ಜೊತೆ ಕೂಡ ಮಾತಾಡ್ತೀವಿ ಅಂತಲೂ ಕೂಡ ಹೇಳ್ತಾರೆ ಅವರು. ಸೊ ಅದ್ರ ಪ್ರಕಾರನೇ ಕೂಡ ಅವರು ಮೊನ್ನೆ ನಡೆದಂಥ ಒಂದು ಗುರುವಾರದಲ್ಲಿ ಒಂದು ಸಂವಿಧಾನ ಸಾರಿ ಒಂದು ವಿಧಾನಸೌಧದಲ್ಲಿ ನಡೆದ ಒಂದು ಚರ್ಚೆಯಲ್ಲೂ ಕೂಡ ಈ ಥರ ಗಂಡು ಮಕ್ಕಳಿಗೆ ಕೂಡ ನಾವು ಈ ಥರ ಸೌಲಭ್ಯವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ಅಂತ ಹೇಳಿ ಕೇಳಿ ಬಂದಿರೋ ವಿಚಾರ ಅಂತಲೇ ಹೇಳ್ಬೋದು. ಈ ಬಗ್ಗೆ ಚರ್ಚೆ ಮಾಡಿಬಿಟ್ಟು ಯಾವ ಒಂದು ಪುರುಷರು ಈ ಒಂದು ಯೋಜನೆಗೆ ಅಪ್ಲೈ ಆಗ್ತಾರೆ, ಈ ಒಂದು ಯೋಜನೆಗೆ ಅನುಕೂಲವನ್ನು ಪಡ್ಕೊಳ್ತಾರೆ ಅಂತೇಳಿ ಕೂಡ ಕೇಳಿ ಬರುತ್ತೆ. ಅಂದರೆ ಇದು ಸ್ವಲ್ಪ ಅಂದರೆ ಹೇಳಿದ ತಕ್ಷಣ ಸಡನ್ನಾಗಿ ಇದು ಆಗುವಂಥದ್ದಲ್ಲ, ಇದಕ್ಕೂ ಕೂಡ ತುಂಬ ಸಾಕಷ್ಟು ಟೈಮ್ ಬೇಕಾಗುತ್ತೆ. ಈ ಒಂದು ಯೋಜನೆ ಕೂಡ ಎಲ್ಲ ಗಂಡು ಮಕ್ಕಳು ಕೂಡ ಅಂದರೆ ಅಪ್ಲಿಕೇಶನ್ ಅಂದರೆ ಅಪ್ಲೈ ಆಗೋದಕ್ಕೂ ಕೂಡ ಸ್ವಲ್ಪ ಟೈಮು ಕೂಡ ಇಲ್ಲಿ ಬೇಕಾಗುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಈಗ ಆಲ್ರೆಡಿ ನಿಮಗೆ ಗೊತ್ತೇ, ಶಕ್ತಿ ಯೋಜನೆಯಲ್ಲಿ ಹೆಣ್ಮಕ್ಳಿಗೆ ಇಲ್ಲಿ ಸ್ಮಾರ್ಟ್ ಕಾರ್ಡ್ ಬೇಕಾಗತ್ತೆ. ಹದಿನಾರು ರೂಪಾಯಿ ಕೊಡಬೇ ಹದಿನಾರು ರೂಪಾಯಿ ಆಗುತ್ತೆ ಸ್ಮಾರ್ಟ್ ಕಾರ್ಡ್ಗೆ ಅಂತಲೂ ಕೂಡ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇನ್ನು ಅದೇ ಇನ್ನೂ ಜಾರಿಗೆ ಬಂದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಪುರುಷರಿಗೆ ಶಕ್ತಿ ಯೋಜನೆಯನ್ನು ಏನು ಅನುಕೂಲವನ್ನು ಪುರುಷರು ಕೂಡ ಪಡ್ಕೋಬೋದು ಅಂದರೆ ಅದಕ್ಕೂ ಕೂಡ ಸಾಕಷ್ಟು ಟೈಮ್ ಕೂಡ ಬೇಕಾಗ್ಬೋದು. ಆ್ಯಂಡ್ ಇನ್ನೊಂದು ವಿಚಾರ ಇಲ್ಲಿ ಕೇಳಿ ಬಂದಿರೋಂಥ ಹಣಕಾಸಿನ ಸಂಸ್ಥೆಯಿಂದ ಹಣಕಾಸಿನ ವ್ಯವಹಾರ ಕೂಡ ನಾವಿಲ್ಲಿ ನೋಡ್ಕೋಬೇಕಾಗತ್ತೆ. ಅದ್ರ ಮೇಲೆ ನಾವಿಲ್ಲಿ ಹೇಳಬೇಕು ಏನಂತ ಹೇಳಿ ಡಿಸೈಡ್ ಮಾಡಿ ತಿಳಿಸ್ತೀವಿ ಅಂತಲೂ ಕೂಡ ಇಲ್ಲಿ ಸರ್ಕಾರದಿಂದ ಹೇಳ್ತಾರೆ. ಸೊ ಎಲ್ಲರೂ ಕೂಡ ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಇದಾಗೆ ಚರ್ಚೆ ಮಾಡಿ ಬಿಡುವಂಥದ್ದಲ್ಲ, ಖಂಡಿತವಾಗ್ಲೂ ಕೂಡ ಪುರುಷರೆಲ್ಲರಿಗೂ ಕೂಡ free bus ಉಚಿತ ಉಚಿತ bus ಪ್ರಯಾಣ ಆಗುತ್ತೆ. ಆದರೆ ಯಾರಿಗೆ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ನನಗನ್ಸಿರೋ ಪ್ರಕಾರ ಮಕ್ಕಳಿಗೆ ಕೂಡ ಆಗ್ಬೋದು, ಇಲ್ಲ ಅರವತ್ತು ವರ್ಷದ ಮೇಲ್ಪಟ್ಟವ್ರಿಗೆ ಕೂಡ ಆಗ್ಬೋದು, ಆ ಥರ ಕೂಡ ಆಗತ್ತೆ. ಜಾರಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಸ್ಮಾರ್ಟ್ ಸಾರಿ ಶಕ್ತಿ ಯೋಜನೆ ವಿಚಾರ ಅಂತಲೇ ಹೇಳ್ಬೋದು. ಪುರುಷರಿಗೆ ಉಚಿತ bus ಪ್ರಯಾಣದ ಬಗ್ಗೆ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಮರೀದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಅದನ್ನು ಮುಂದಿನ ವೀಡಿಯೋದಲ್ಲಿ ನಾನು ಹೇಳೋ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಆ್ಯಂಡ್ ಈ ಒಂದು ವಿಡಿಯೋನ ಎಲ್ಲ ಫ್ರೆಂಡ್ಸ್ ಆ್ಯಂಡ್ ಸರ್ಕಲ್ಸ್ಗೆ ಯಾರ್ಯಾರು ಉಚಿತ bus ಪ್ರಯಾಣ ಬೇಕು ಅಂತ ಅಂದ್ಕೊಳ್ತಿರ್ತಾರಲ್ಲ, ಸೊ ಅಂಥವರೆಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ, ಅವ್ರಿಗೂ ಕೂಡ ಗೊತ್ತಾಗತ್ತೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ. ಸೊ ಎಲ್ಲರೂ ಕೂಡ ಮರೀದೆ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ.